Hi friends, welcome to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡ್ನಲ್ಲಿ ಪಾರ್ಟ್ ಟು ಅಲ್ಲಿ ಏನಾಗುತ್ತೆ ಅಂದರೆ, ಮೀನಾ ರೆಡಿ ಆಗ್ತಾ ಇರ್ತಾಳೆ. ಸೂರ್ಯ ಬಂದು ಹಿಂದಿಂದ ತಪ್ಕೊಂಡು, ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಗೊತ್ತೇನೆ ಮೀನಾ ಅಂದಾಗ, ಹೌದಾ ರೀ, ಹೆಂಗೆ ಕಾಣಿಸ್ತಿದ್ದೀನಿ, ಶೋರೂಮಲ್ಲಿರೋ ಗೊಂಬೆ ಇರುತ್ತಲ್ಲ ಆ ಥರ ಕಾಣಿಸ್ತಿದ್ದೀನಿ ಅಂದಾಗ ಅವನು ನಗ್ತಾನೆ ಮೀ ಸೂರ್ಯ. ಅಲ್ಲ ಕಣೆ ಮೀನಾ, ದಿನಾನೂ ನಿಂಗೆ ಹಿಂಗೆ ರೆಡಿ ಆಗೋಕ್ಕೆ ಏನಾಗುತ್ತೆ ಅಂತ ಕೇಳ್ತಾರೆ. ಓ, ದಿನ ಯಾರಾದರೂ ಈ ಥರ ರೆಡಿ ಆಗೋಕ್ಕಾಗತ್ತಾ ರೀ, ಮನೆ ಕೆಲಸ ಮಾಡೋಕ್ಕಾಗತ್ತಾ, ಎಲ್ಲಾದರೂ ಕರ್ಕೊಂಡು ಹೋಗ್ತೀನಿ ಅಂದಾಗ ಈ ಥರ ಚೆನ್ನಾಗಿ ರೆಡಿ ಆಗ್ಬೋದು ಅಂತ ಮೀನಾ ಹೇಳ್ತಾಳೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಕಣೆ ರೀ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಕೇಳ್ತಾಳೆ. ಅಲ್ಲ ಕಣೆ, ನೀನೊಬ್ಳು ರೆಡಿ ಆದ್ರೆ ಆಯಿತಾ, ನಾನು ರೆಡಿ ಆಗೋದು ಬೇಡವಾ, ಮನೆಯವರೆಲ್ಲ ರೆಡಿ ಆಗೋದು ಬೇಡವಾ ಅಂತ ಕೇಳ್ತಾನೆ. ಆವಾಗ ಸ ಮೀನಾ ಹೇಳ್ತಾಳೆ, ಹೋ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಿದ್ದೀವಾ, ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳಿರಿ ಅಂತ ಹೇಳ್ತಾನೆ. ನೀನು ಒಳ್ಳೆ ರೀ, ಹಾಲು ಕುಡಿದೇ ಇರೋ ಬೆಕ್ಕಿನ ಥರ ಮಿಯಾವ್ ಮಿಯಾವ್ ಅಂತಾನೇ ಇರ್ತೀಯ, ಸ್ವಲ್ಪ ತಾಳ್ಮೆ ಇರಲಿ, ಹೇಳ್ತೀನಿ ಎಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಕಣೆ ಬೀನಾ ಮೀನಾ, ಸ್ವಲ್ಪ ಬಾಯಿ ಮುಚ್ಕೊಂಡಿರೆ, ಬೇರೆ ದಿನ ಆಗಿದ್ದರೆ ರಪರಪ ಅಂತ ಬೈತಿದ್ದೆ, ಆದರೆ ಇವತ್ತು ಸ್ಪೆಷಲ್ ದಿನ ನಿನಗೆ, ಅದಕ್ಕೆ ಸುಮ್ಮನೆ ಇದ್ದೀನಿ. ಆದರೂ ಒಂದು ಕ್ಲೂ ಕೊಡ್ತೀನಿ, ಇವತ್ತು ನಮ್ಮಿಬ್ಬರ ಹೊಸ ಜೀವನ ಸ್ಟಾರ್ಟ್ ಆಗೋ ದಿನ, ನಮ್ಮ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಬರೋ ದಿನ ಅಂತ ಸೂರ್ಯ ಮೀನಂಗೆ ಹೇಳ್ತಾನೆ. ಟರ್ನಿಂಗ್ ಪಾಯಿಂಟಾ, ಹೊಸ ಜೀವನನ, ಏನ್ರಿ ಅದು ಅಂತ ಕೇಳ್ತಾಳೆ. ಸರಿ, ಇವಾಗ ನಿಂಗೆ ಹೊರಗಡೆ ಬಂದಮೇಲೆ ಗೊತ್ತಾಗುತ್ತೆ, ಇವಾಗ ರೆಡಿಯಾಗ್ಬಿಟ್ಟು ಬಾ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ರೋಹಿಣಿ ಮತ್ತು ಮನೋಜ್ ಅವ್ರ ರೂಮ್ನ ಬಾಗಿಲನ್ನ ತಟ್ತಾ ಇರ್ತಾನೆ. ಏ ಪೆಂಗ್ಯ, ಪೆಂಗ್ಯಾಶ, ಪೆಂಗೆ ಕುಮಾರ, ಬಾರ ಹೊರ್ಗಡೆ, ಎಷ್ಟು ಬಾಗಿಲು ತಟ್ತಾ ಇದ್ದೀನಿ, ಏನೋ ಮಾಡ್ತಿದ್ದೀಯ ಇಷ್ಟೊತ್ತು ಅಂತ ಜೋರಾಗಿ ಬಾಗಿಲು ತಟ್ತಾನೆ. ಈ ಕಡೆ ಆ ಕಡೆ ಅವ್ರ ತಂದೆಗೆ ಹೇಳ್ತಾನೆ, ಅಪ್ಪ ನೀವು ಬೇಗ ರೆಡಿಯಾಗಿಬಿಡಿ ಅಂತ. ರಂಗನಾಥ್ ಮುಖ ಮುಖ ನೋಡ್ತಾರೆ, ಏನು ಅಂತಲೇ ಗೊತ್ತಾಗಲ್ಲ ರಂಗನಾಥ್ ಮತ್ತು ಶಾಂತಿಗೆ. ಆ ಕಡೆ ಶ್ರುತಿ ಮತ್ತು ರವಿ ರೂಮ್ಗೆ ಹೋಗ್ಬಿಟ್ಟು, ಏ ಮಂಗ್ಯ, ಮಂಗೆ ಕುಮಾರ, ಮಂಗೇಶ, ನೀನು ಬಾರೋ ಹೊರ್ಗಡೆ, ಇಷ್ಟೊತ್ತು ಏನು ಮಾಡ್ತಿದ್ಯೋ, ಹೆಂಡ್ತಿ ಕರ್ಕೊಂಡು ಹೊರ್ಗಡೆ ಬಾರೋ ಅಂತ ಅವ್ರ ರೂಮ್ನು ಹೋಗಿ ತಟ್ತಾ ಇರ್ತಾನೆ ಸೂರ್ಯ. ಶಾಂತಿ ರಂಗನಾಥ್ ಹತ್ರ ಕೇಳ್ತಾಳೆ, ಏನಾಗಿದೆ ರೀ ಇವನಿಗೆ, ತಲೆಗಿಲೆ ಕೆಟ್ಟಿದೆಯಾ? ರೋಹಿಣಿ ಮನೋಜನ್ ರೂಮ್ಗೆ ಹೋಗಿ ಬಾಗಿಲು ತಟ್ಟಿ ಬನ್ನಿ ಅಂತಾನೆ, ರವಿ ಶ್ರುತಿ ರೂಮ್ಗೆ ಹೋಗಿ ಹೊರಗಡೆ ಬನ್ನಿ ಅಂತಾನೆ, ಅವರೆಲ್ಲ ಮಲಗಿಲ್ವಾ, ನಮ್ಮ ಹತ್ರ ರೆಡಿಯಾಗಿ ಅಂತಾನೆ, ಏನಾಗಿದೆ ಇವನಿಗೆ, ಎಲ್ಲಿಗೋಗ್ಬೇಕು ಅಂತ ಅಂತ ಕೇಳ್ತಾಳೆ. ಮನೋಜ ರೋಹಿಣಿ ರೂಮಿಂದ ಹೊರಗಡೆ ಬಂದು, ಏನೋ ನಿಂದು, ಏನಮ್ಮ ಇವನು ಈ ಥರ ಕೂಗ್ತಾ ಇದ್ದಾನೆ, ಏನಂತೆ ಅಂತ ಕೇಳ್ತಾರೆ. ಆವಾಗ ರೋಹಿಣಿ, ನೀವೇ ಹೋಗಿ ಕೇಳಿ ಅವನ ಹತ್ರ ಅಂತ ಹೇಳ್ತಾರೆ. ಆವಾಗ ಸೂರ್ಯ, ಏನೋ ನಿಂದು ಬೆಳಗ್ಗೆ ಬೆಳಿಗ್ಗೆ ಏನೋ ನೀನು ಕಾ ರಾಮಾಯಣ ಅಂತ ಕೇಳಿದಾಗ, ಓ ಒಳ್ಳೆ ಬೆಚ್ಚಗೆ ರೂಮಲ್ಲಿ ಮಲಗಿದೆಯಲ್ಲ, ಬೇಗ ಇದು ರೆಡಿ ಆಗೋಕ್ಕಾಗಲ್ವಾ ಅಂತ ಕೇಳ್ತಾನೆ ಸೂರ್ಯ. ಎಲ್ಲಿಗೆ ಅಂತ ಕೇಳ್ತಾನೆ. ಬನ್ನಿ ನಿಮ್ಗೆ ಹೊರಗಡೆ ಗೊತ್ತಾಗುತ್ತೆ ಅಂತಾನೆ. ಅಷ್ಟರಲ್ಲಿ ಶ್ರುತಿ ಮತ್ತು ರವಿನೂ ಬರ್ತಾರೆ. ಏನೋ ಸೂರ್ಯ ನಿಂದು, ಎಷ್ಟು ಬೆಳಗ್ಗೆ ಬೆಳಿಗ್ಗೆ ಎಲ್ರಿಗೂ ಕಾಟ ಕೊಡ್ತಿದ್ಯಾ ಅಂತ ರವಿ ಹೇಳ್ತಾನೆ. ಯಾಕೋ ಬೇಗ ರೆಡಿ ಆಗೋಕ್ಕಾಗಲ್ವಾ ಅಂತ ಸೂರ್ಯ ಕೇಳ್ತಾನೆ. ನನಗೆ ಡಬ್ಬಿಂಗ್ ಮಾಡಿ ಬಂದಿರೋದೇ ಲೇಟ್ ಆಯಿತು, ನಂಗೆ ನಿದ್ದೆ ಬರ್ತಿದೆ, ನಾನು ಹೋಗಿ ಮಲ್ಗ್ತೀನಿ ಅಂತ ಶ್ರುತಿ ಹೇಳಿದಾಗ, ಓಹೋಹೋ ನೀವು ನೀವು ಚೀಫ್ ಗೆಸ್ಟು, ನೀವಿಲ್ದಿದ್ರೆ ಈ ಪ್ರೋಗ್ರಾಮ್ ನಡೆಯೋದೇ ಇಲ್ಲ ಅಂತಾರೆ. ಅವರಿಬ್ರಿಗೂ ಏನೂ ಗೊತ್ತಾಗಲ್ಲ. ಅಷ್ಟರಲ್ಲಿ ಮೀನಾ ಬಂದು ರೆಡಿಯಾಗಿ ಬಂದಿರ್ತಾಳೆ. ಶಾಂತಿ ಇದ್ಕೊಂಡು, ಏನೇ ನೀನು ಜಾತ್ರೆಗೆ ಹೋಗೋ ಥರ ರೆಡಿಯಾಗಿದೆಯಾ ಅಂದಾಗ, ನನಗೂ ಗೊತ್ತಿಲ್ಲ ಅತ್ತೆ, ಬೆಳಿಗ್ಗೆನೇ ಬೇಗ ಎದ್ದು ರೆಡಿಯಾಗು ಅಂತ ಹೇಳಿದ್ರು, ಎಲ್ಲಿಗೆ ಏನು ಎತ್ತ ಅಂತ ಏನೂ ಹೇಳಲ್ಲ ಅಂತಿದೆ ಅಂತ ಮೀನಾ ಹೇಳ್ತಾಳೆ.
ಇಷ್ಟು ದಿನ ರಾತ್ರಿ ಕುಡ್ಕೊಂಡು ಬಂದು ಅವಾಂತರ ಮಾಡ್ತಿದ್ದ, ಈಗ ಬೆಳ ಬೆಳಿಗ್ಗೆನೇ ಶುರು ಮಾಡ್ಕೊಂಡಿದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಅವಾಗ ಸೂರ್ಯಂಗೆ ಕೋಪ ಬರುತ್ತೆ. ರೋಹಿಣಿ ಇತ್ಕೊಂಡು, ಮಾವ ನಮಗೆಲ್ಲ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗಬೇಕು, ಈ ಥರ ಗಲಾಟೆ ಮಾಡಿದರೆ ಹೇಗೆ, ನಮ್ಮ ಕೆಲ್ಸಕ್ಕೆ ಲೇಟ್ ಆಗುತ್ತೆ ಅಂತ ಅಂದಾಗ ರಂಗನಾಥ್ ಅವರು, ಅವನು ಕಾರಣ ಏನಿಲ್ಲದೆ ಏನೂ ಹೇಳಲ್ಲಮ್ಮ, ನೀವೆಲ್ಲ ರೆಡಿಯಾಗಿ ಬನ್ನಿ, ಏನಾಗುತ್ತೆ ನೋಡೋಣ ಅಂತ ರಂಗನಾಥ್ ಎಲ್ರಿಗೂ ಸಮಾಧಾನ ಮಾಡಿ ಕಳಿಸ್ತಾರೆ. ಎಲ್ಲರೂ ರೆಡಿಯಾಗಿ ಹೊರಗಡೆ ಬರ್ತಾರೆ. ಆವಾಗ ಮೀನಾ ದೇವಸ್ಥಾನದಲ್ಲಿ ಹೂ ಕಟ್ತಾ ಇರೋರೆಲ್ಲರೂ ಬಂದಿರ್ತಾರೆ. ಮೀನಂಗೆ ತುಂಬ ಖುಷಿಯಾಗುತ್ತೆ. ಅಕ್ಕ ನೀವೆಲ್ಲ ಬಂದಿದ್ದೀರಾ ಅಂದಾಗ, ಹೌದು ನಿಮ್ಮ ಗಂಡನೇ ಬರಕ್ಕೆ ಹೇಳಿದ್ದು ನಮ್ಮನ್ನೆಲ್ಲ ಅಂತ ಹೇಳ್ತಾರೆ. ಆವಾಗ ತುಂಬ ಖುಷಿಯಾಗುತ್ತೆ ಮೀನಿಗೆ. ಅಷ್ಟರಲ್ಲಿ ಮೀನವ್ರ ಅಮ್ಮನೂ ಬಂದಿರ್ತಾರೆ. ಅಮ್ಮ ನೀನು ಬಂದಿದ್ಯಾ, ಹೇಗಿದೆಯಾ ಅಂತ ಕೇಳ್ತಾಳೆ. ನಾನು ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದೆಯಾ, ನಮಗೂ ಗೊತ್ತಿಲ್ಲ ನಿನ್ನ ಗಂಡನೇ ಬೆಳಗ್ಗೆ ಬೆಳಿಗ್ಗೆ ನಮ್ಮನ್ನು ಕರ್ಕೊಂಡು ಬಂದಿದ್ದು ಅಂತ ಹೇಳ್ತಾರೆ. ಆವಾಗ ಮೀನಂಗೆ ತುಂಬ ಖುಷಿಯಾಗುತ್ತೆ. ರಂಗನಾಥ್ ಅವ್ರು ಹೇಳ್ತಾರೆ, ಬನ್ನಿ ಎಲ್ಲ ಒಳಗೆ ಹೋಗೋಣ ಅಂದಾಗ, ಅಯ್ಯೋ ಅಪ್ಪ ಒಳಗೇನಕ್ಕೆ, ಹೊರಗಡೆ ಹೋಗಬೇಕು ನಾವು ಇವಾಗ ಅಂತ ಸೂರ್ಯ ಹೇಳ್ತಾನೆ. ಎಲ್ಲರೂ ಹೊರಗಡೆ ಬಂದು ನೋಡ್ತಾ ಇರ್ತಾರೆ. ಏನೋ ಕವರಲ್ಲಿ ಮುಚ್ಚಿರೋ ಥರ ಇರುತ್ತೆ. ಇದು ಶಾಂತಿ ನೋಡಿಬಿಟ್ಟು, ಏನ್ರಿ ಇದು, ನಮ್ಮ ಮನೆ ಮುಂದೆ ಯಾರೋ ಬಿಡಾರ ಹಾಕ್ಬಿಟ್ಟಿದ್ದಾರೆ, ಪೊಲೀಸ್ನವ್ರು ಫೋನ್ ಮಾಡಬೇಕು, ಮನೋಜ ಪೊಲೀಸವ್ರಿಗೆ ಫೋನ್ ಮಾಡು ಅಂತ ಹೇಳ್ತಾರೆ. ಹ್ಞೂ ಸರಿಯಮ್ಮ ಅಂತ ಮನೋಜ ಫೋನ್ ಮಾಡೋಕ್ಕೆ ಹೋದಾಗ ಸೂರ್ಯ ಇದ್ಬಿಟ್ಟು, ಪೊಲೀಸವ್ರು ಬಂದರೆ ಫಸ್ಟು ನಿನ್ನ ಮೇಲೆ ಕೇಸ್ ಹಾಕೋದು ಸಕ್ಕರೆ ಅಂತ ಹೇಳ್ತಾನೆ. ಅಯ್ಯೋ ನನ್ನ ಮೇಲೆ ಯಾಕೆ, ನಮ್ಮ ಮನೆ ಮುಂದೆ ಯಾರೋ ಹಾಕಿದ್ದಾರೆ ಬಿಡಾರ, ಹಿಂಗೆ ಬಿಟ್ಟರೆ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಸ್ವಲ್ಪ ಸುಮ್ಮನೆ ಇರೆ ಅಂತ ಹೇಳ್ತಾನೆ. ಆವಾಗ ಏನಪ್ಪ ಸೂರ್ಯ ಇದು, ಇಲ್ಲಿ ಯಾರಿಗೂ ನಿಂಗೆ ಸರ್ಪ್ರೈಸ್ ಕೊಡೋದು ಇಷ್ಟ ಆಗಲ್ಲ, ಏನಂತ ಹೇಳ್ಬಿಡಪ್ಪ ಅಂದಾಗ ಸೂರ್ಯ ಕವರ್ನ ಹಿಂಗೆ ತೆಗಿತಾನೆ. ಆವಾಗ ಒಂದು ಹೂವಿನ ಅಂಗಡಿಯ ಸ್ಟಾಲ್ ಹಾಕಿರ್ತಾನೆ ಮೀನಂಗೋಸ್ಕರ. ಅದು ಓಪನ್ ಆಗುತ್ತೆ, ಅದ್ರ ತುಂಬ ಹೂಗಳಿರುತ್ತೆ. ಎಲ್ರಿಗೂ ಶಾಕ್ ಆಗುತ್ತೆ. ಮೀನಿಗೆ ಮಾತ್ರ ತುಂಬ ಖುಷಿ ಆಗುತ್ತೆ. ಮೀನವರ ಅಮ್ಮ, ತಂಗಿ, ತಮ್ಮಂಗೂ ತುಂಬ ಖುಷಿ ಆಗುತ್ತೆ. ರೋಹಿಣಿ, ಮನೋಜ್ ಅವರಿಗೆ ಶಾಕ್ ಆಗುತ್ತೆ. ರವಿ, ಶ್ರುತಿ ತುಂಬ ಖುಷಿಯಿಂದ ಇರ್ತಾರೆ.